ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
Surat Nagu Kannada YouTube ಚಾನಲ್ಗೆ ಇವತ್ತು ನೋಡಿ ನಿಮ್ಗೆ ಒಂದು ದೊಡ್ಡ ಸಿಲ್ಕ್ ಮಿಲ್ಸ್ ಗೆ ಕರ್ಕೊಂಡ್ ಬಂದಿದ್ದೀನಿ. Nemawari silk mills ಅಂತ ಡಿಸೈನರ್ ಕಲೆಕ್ಷನ್ ಇಲ್ಲಿ ಸಿಗುತ್ತೆ. ಸೊ ಒಳಗ ಹೋಗೋಣ ಬನ್ನಿ. ಇಲ್ಲಿ ಈ Nemawari silk mills ಎಂಬುದು ನಮ್ಮ ನಾರ್ತ್ ಕರ್ನಾಟಕ ಕಲಬುರ್ಗಿ ಮೇಡಮ್ ಅವರು ಇಲ್ಲಿ ಇರ್ತಾರೆ. ಸೊ Nemawari silk mills ದಲ್ಲಿ ನಿಮ್ಗೆ ನೋಡಿ ಕ್ಯಾಟ್ಲಾಗ್ ಸ್ಯಾರೀಸ್ ಜೂನ್ ತಿಂಗಳಕ್ಕಾಗಿ, ಆಷಾಢ ಮಾಸ, ಶ್ರಾವಣ ಮಾಸಕ್ಕಾಗಿ ಹೊಸ ಹೊಸ ಡಿಸೈನ್ಸ್ ತಯಾರು ಮಾಡಿದ್ದಾರೆ. ಒಳ್ಳೆ company, hundred percent trusted manufacturer. ಇವೆಲ್ಲ ಕೂಡ ನೋಡಿ ಎಷ್ಟೋ ಜನ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದಾರ. ಆ ದುಡ್ಡು ಹಾಕಿದ್ರೆ ಕಳಿಸ್ತಾರ ಇಲ್ಲ ಅಂತ ನೀವು ಭಯಪಡಬೇಕಾಗಿರುವ ಅವಶ್ಯಕತೆ ಇಲ್ಲ. ಸಾಕ್ಷಿ ಇಲ್ಲಿ ನಿಮ್ಗೆ ಪಾರ್ಸಲ್ ತೋರ್ಸಕತ್ತಿದ್ದೀನಿ ನೋಡಿ. ಈ ಪಾರ್ಸಲ್ ಮೇಲೆ ಕೂಡ ಮತ್ತೆ ನಿಮ್ಗೆ ಕಂಪನಿ ಹೆಸರು ಬರುತ್ತೆ, Nemawari silk mills. ಈ ತರ ಲೈಸೆನ್ಸ್ ಇರುವ ಕಂಪನಿಗೆ ಮಾತ್ರನೇ ಲೋಕಲ್ ದಲ್ಲಿ ಸರ್ಟಿಫಿಕೇಟ್ ನೀಡ್ತಾರೆ. Okay, so cash on delivery option ಕೂಡ ಇರ್ತಾರೆ. ನೋಡಿ ನೀವು ಇಲ್ಲಿಗ ಕಲೆಕ್ಷನ್ ಎಷ್ಟೊಂದು ತಯಾರು ಮಾಡಿದ್ದಾರೆ ನಿಮ್ಗೋಸ್ಕರವಾಗಿ. ಸೊ ಸೂರತ್ ಬಂದ್ರೆ ಖಂಡಿತ ವಿಸಿಟ್ ಮಾಡಿ. LEGEND TEXTILE MARKET ನಲ್ಲಿ ಇರುತ್ತೆ. ಬರಕ್ ಆಗಲ್ಲ ಅಂತಂದ್ರೆ ಆನ್ಲೈನ್ ಆರ್ಡರ್ ಕೊಡಿ. ವಿಡಿಯೋ ಮೇಲೆ ಇರುವ ನಂಬರ್ಗೆ ಫೋನ್ ಮಾಡಿ ಆನ್ಲೈನ್ ಆರ್ಡರ್ ನೀಡಿ. ಸೊ ಆನ್ಲೈನ್ ಆರ್ಡರ್ ಎಷ್ಟು ಏನ್ ಕತೆ ಅಂಬುದು ನೋಡೋಣ. ಸೊ ಬೆಳೆ ಬೆಳಗ್ಗೆದಲ್ಲಿ ಇಲ್ಲಿ ಪಾರ್ಸಲ್ ರೆಡಿ ಮಾಡ್ತಾ ಇದಾರೆ ನೋಡಿ. ಈ ತರ ಸೆಟ್ ವೈಸ್ ಆಗಿ ತಗೋಬೇಕಾಗತ್ತೆ, ಸೆಟ್ ವೈಸ್ ಆಗಿ ತಗೋಬೇಕಾಗತ್ತೆ. ಸಿಂಗಲ್ ಪೀಸ್ ಅಂಬುದು ಸಿಗೋದಿಲ್ಲ. ಸೆಟ್ ವೈಸ್ ಆಗಿ ಓನ್ಲಿ ಫ್ಯಾಕ್ಟರಿ ರೇಟ್ಗೆ ನಿಮ್ಗೆ ಸಿಗುತ್ತೆ. ಫ್ಯಾಕ್ಟರಿ ರೇಟ್ಗೆ ನಿಮ್ಗೆ ಸಿಗುತ್ತೆ ಅಂತಂದ್ರೆ ಹೋಲ್ಸೇಲ್ ಕಿಂತ ಕಮ್ಮಿ ರೇಟ್ ಅಲ್ಲಿ ಸಿಗುತ್ತೆ. ಇಲ್ಲಿ ಸೀರೆ ಮಾತ್ರನೇ ಅಲ್ಲ, ನಿಮ್ಗೆ dress, readymade dress, dress material ಬೇಕು ಅಂತಂದ್ರೆ ಕೂಡ ಎಲ್ಲ ಕೂಡ ಸಿಗುತ್ತೆ. ಮತ್ತೆ ಈ ತರ ಇಲ್ಲಿ ತೋರ್ಸಪ್ಪ, ಈ ಇಲ್ಲಿ ತೋರಿಸಿ. ಈ ತರ ಮತ್ತೆ ನೀವು ಮೇಲ್ಗಡೆ ಕೂಡ ನಾವು ಓಡ್ಬೋದು. ಮೇಲೆ ಕೂಡ ಮತ್ತೆ ಇನ್ನು ದೊಡ್ಡ ಗೋಡೌನ್ ಆಗಿದೆ ಇಲ್ಲಿ ಕಲೆಕ್ಷನ್ಸ್. ಇಲ್ಲಿ ಎಲ್ಲ ಕೂಡ ಶಾಂಪಲ್ಸ್ ಇದೆ, ಆನ್ಲೈನ್ ಟೀಮ್ ಇದೆ. ಓಕೆ, ಸೊ ಇವೆಲ್ಲ ಕಲೆಕ್ಷನ್ಸ್ ಹೊಸ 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 ಕಲೆಕ್ಷನ್ಸ್ ಬಂದಿದೆ. ಒಮ್ಮೆ ನೋಡಿ. ನಿಮ್ಗೆ ಒಂದೇ ಸೀರೆ ಯೂನಿಫಾರ್ಮ್ ಸ್ಯಾರೀಸ್ ಬೇಕಂತಂದ್ರೆ ಕೂಡ ರೆಡಿ ಮಾಡ್ಕೊಡ್ತಾರೆ. ಒಂದೇ ಸೀರೆಯಲ್ಲಿ ಸಾವಿರ ಡಿಸೈನ್ ಬೇಕು ಅಂತಂದ್ರೆ ಕೂಡ ತಯಾರು ಮಾಡ್ಕೊಡ್ತಾರೆ. Hundred percent genuine manufacturer, hundred percent trusted. ನಿಮ್ಗೆ ಹೋಲ್ಸೇಲ್ ಗಿಂತ ಕಮ್ಮಿ ರೇಟ್ ಅಲ್ಲಿ ಸಿಗುತ್ತೆ. ಯಾವ್ದು ಆರ್ಡರ್ ಮಾಡಿದ್ರೆ ಅದೇ ನಿಮ್ ಮನೆಗೆ ಬರುತ್ತೆ. ಕರ್ನಾಟಕ ಎಲ್ಲ ಕಡೆ ಕೂಡ ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಇದೆ. We are L transport ಅಲ್ಲಿ ಕಳಿಸ್ತಾರೆ. ಇಲ್ಲ ಹೋಮ್ ಡೆಲಿವರಿ ಬೇಕು ಅಂತಂದ್ರೆ ಕೊರಿಯರ್ ಕೂಡ ಕಳಿಸ್ತಾರೆ. ನಿಮ್ಮ ಬಂಡವಾಳ ಈ ಸೀಸನ್ಗೆ ನಿಮ್ಮ ಬಂಡವಾಳ ನೀವು ಹತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದೆ ಅಂತಂದ್ರೆ ಅದು ಇಪ್ಪತ್ತು ಸಾವಿರ ಮಾಡುತ್ತೆ Nemawari silk mills ಎಂಬುದು. ಇನ್ನು ನಮ್ಮ ಕನ್ನಡ ಮೇಡಮ್ ಅವರು ಇದ್ದಾರೆ. ಸೊ ಈ ಸೀಸನ್ಗಾಗಿ ಹೊಸ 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 ಕಲೆಕ್ಷನ್ ಏನ್ ಬಂದಿದೆ ಎಂಬುದು ನೋಡೋಣ ಬನ್ನಿ.
ನಮಸ್ಕಾರ ಮೇಡಮ್.
ನಮಸ್ಕಾರ.
ಆ ನಿಮ್ಗೆ ಹೇಳಿದ್ದೀನಲ್ಲ ನಮ್ಮ ಆ, ಉತ್ತರ ಕರ್ನಾಟಕ ಮೇಡಮ್ ಅವರು ಇದ್ದಾರೆ ಅಂತ, ಜಾಗೃತಿ ಮೇಡಮ್ ಅವರು ಅಂತ. ಆ ಬೀದರು, ಬಿಜಾಪುರ, ಬೆಳಗಾವಿ, ಕಲಬುರ್ಗಿ, ರಾಯಚೂರು ಎಷ್ಟೋ ಜನ ಇಲ್ಲಿ ತಗಂತಾರೆ. ಅವ್ರು ಮಾತ್ರನೇ ಅಲ್ಲ ರೀ, ಬೆಂಗಳೂರು, ಮೈಸೂರು, ಬೆಂಗಳೂರದಲ್ಲಿ ಚಿಕ್ಕಪೇಟೆ ಇದ್ರೆ ಕೂಡ ಮೇಡಮ್ ಅವ್ರ ಹತ್ರನೇ ತಗಂತಾರೆ. ಯಾಕೆ ಅಂತಂದ್ರೆ ನೀವು ಏನ್ ಆರ್ಡರ್ ಮಾಡಿದ್ರೆ ಅದೇ ನಿಮ್ ಮನೆಗೆ ಕೊಟ್ಟು ಕಳಿಸ್ತಾರೆ. ಮೇಡಮ್ ಅವರೇ, ಈಗ ನಿಮ್ಮ ಹತ್ರ Nemawari silk mills ದಲ್ಲಿ ಸೀರೆ ಸಿಗುತ್ತೆ, ಡ್ರೆಸ್ ಸಿಗುತ್ತೆ, ಕುರ್ತಿ ಸಿಗುತ್ತೆ. ಹೆಣ್ಮಕ್ಳ ಬಟ್ಟೆ ಬಿಸ್ನೆಸ್ ಮಾಡ್ಬೇಕು ಅಂತಂದ್ರೆ ಏನೇನ್ ಆರ್ಟಿಕಲ್ ಬೇಕು ಎಲ್ಲ ನಿಮ್ಮ ಹತ್ರ ಸಿಗುತ್ತೆ. ಬಟ್ ಇವತ್ತು ವಿಡಿಯೋದಲ್ಲಿ ಏನ್ ಕಲೆಕ್ಷನ್ ತೋರ್ಸಕತ್ತಿದ್ದೀರಾ?
ಇವತ್ತು ವಿಡಿಯೋದಲ್ಲಿ ನಾವು ನೀವು ನೋಡೋಣ. ಆಕ್ಚುಲಿ ಡೋಲಾ ಸಿಲ್ಕ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಬಂದಿರುತ್ತೆ. ಹೊಸ ಹೊಸ ಫ್ಯಾಬ್ರಿಕ್ ಫ್ಯಾಬ್ರಿಕ್ ಐತೆ, ಹೊಸ ಟ್ರೆಂಡಿಂಗ್ ಏನ್ ಸ್ಟೈಲ್ ಡಿಸೈನ್ ಐತಲ್ಲ, ಅದೆಲ್ಲ ಬಂದಿದೈತೆ.
ಓಕೆ, ಅಂದ್ರೆ ಈ ವಿಡಿಯೋದಲ್ಲಿ ಸಿಲ್ಕ್ ಸೀರೆ.
ಎಸ್,
ಸೊ ನೋಡಿ, ಈ ವಿಡಿಯೋದಲ್ಲಿ ಸಿಲ್ಕ್ ಸೀರೆ, Dola silk, marshmallow silk, Mysore silk, Karnataka ಜನ ತುಂಬಾ ಇಷ್ಟಪಡೋ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಕೂಡ ಇಲ್ಲಿ ಸಿಗುತ್ತೆ. ಇಟಾಲಿಯನ್ ಸಿಲ್ಕ್, ಎಲ್ಲಾ ಸಿಲ್ಕ್ ದಲ್ಲಿ ಒಂದೊಂದು ಬಟ್ಟೆ ತೋರಿಸ್ತೀವಿ. ಡಿಸೈನ್ ಮಾತ್ರ ಸಾವಿರಾರು ಡಿಸೈನ್ ಅವೈಲೇಬಲ್ ಇದೆ. ಎಲ್ಲಾ ತೋರ್ಸ್ಕೊಂತ ಕುಂತ್ಕೋಬೇಕು ಅಂತಂದ್ರೆ ನಾನು ನಾಗರಾವು ಅಂತ ಸೀರಿಯಲ್ ಆಗ್ಬೇಕಾಗತ್ತೆ, ಅಷ್ಟು ಕವರ್ ಮಾಡಕ್ ಆಗೋದಿಲ್ಲ. ಸ್ವಲ್ಪ ಈ ಸಣ್ಣ ವಿಡಿಯೋದಲ್ಲಿ ಕೆಲವೊಂದು ಕಲೆಕ್ಷನ್ ತೋರಿಸ್ತೀವಿ. ಜಾಸ್ತಿ ಕಲೆಕ್ಷನ್ ಗಾಗಿ ಮೇಡಮ್ ಅವ್ರ ಜೊತೆ ಮಾತಾಡಿ ನೋಡ್ತಾ ನೋಡ್ತಾ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಲೆಕ್ಷನ್ ಎಲ್ಲ ನೋಡಿದ ನಂತರ ಒಂದು ಕಾಮೆಂಟ್ ಮಾಡಿ, ಅದೇ ರೀತಿಯಲ್ಲಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಚಾಲು ಮಾಡಿ ಮೇಡಮ್. ಸೊ ಇದು ಫಸ್ಟ್
ಫಸ್ಟ್ ಆರ್ಟಿಕಲ್ ನೋಡಿ, ಇದು ಮ್ಯಾಶ್ಮೆಲೋ ಫ್ಯಾಬ್ರಿಕ್ ಅಲ್ಲಿ ಐತೆ.
ಮಾರ್ಶ್ ಮೆಲ್ಲೋ, ಇದು ಪಲ್ಲು
ಎಸ್, ಏನೈತೆ ಕಾಂಟ್ರಾಸ್ಟ್ ಸ್ಟೈಲ್ ಅಲ್ಲಿ ಪಲ್ಲು ಐತೆ, ಕಾಂಟ್ರಾಸ್ಟ್ ಸ್ಟೈಲ್ ಅಲ್ಲಿ ಇದು ಬಾರ್ಡರ್ ಇದೆ.
ಬಾರ್ಡರ್ ಇದೆ. ಓಕೆ, ಹಾ ಎಲ್ಲ Karnataka.
ಮತ್ತೆ ಗಾರ್ಡನ್ ಪ್ರಿಂಟ್ ಅಲ್ಲಿ ಫ್ಲೋರಲ್ ಡಿಸೈನ್ ಅಲ್ಲಿ ಬರುತ್ತೆ. Different colour, different design colour available ಆಗುತ್ತೆ ಇದರಲ್ಲಿ.
ಓಕೆ, ಕರ್ನಾಟಕ ಟೇಸ್ಟ್ ಎಲ್ಲ ಕೂಡ. ಮೇಡಮ್ ಅವರು ಕರ್ನಾಟಕದವ್ರು ಅಂತಂದ್ರೆ ಕರ್ನಾಟಕ ಟೇಸ್ಟ್ ತೋರ್ಸಕತ್ತಿದ್ದಾರೆ. ಸರ್ ನೆಕ್ಸ್ಟ್ ಇದು ಪಲ್ಲು,
ಎಸ್, ನೆಕ್ಸ್ಟ್ ಇದು ಆರ್ಟಿಕಲ್ ನೋಡಿ, ಜಾಸ್ತಿ ಓಡೋ ಕಲೆಕ್ಷನ್ ನಾನು ತೋರಿಸ್ತಾ ಇದ್ದೀನಿ. ಇದು ಸ್ಟೋರಿ ಟೆಲಿಂಗ್ ಕಾನ್ಸೆಪ್ಟ್ ಇದೆ, ಕಾನ್ಸೆಪ್ಟ್ ಇದೆ.
ಸ್ಟೋರಿ ಟೆಲ್ಲಿಂಗ್ ಕಾನ್ಸೆಪ್ಟ್ ಅಂತಾರೆ ಇದನ್ನ.
ಹಾ, ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಬ- ಬರುತ್ತೆ.
ಓಕೆ, ಒಂದು ಬ್ಲೌಸ್ ಬ್ಲೌಸ್ ತೋರಿಸಿ ಮೇಡಮ್.
ಇದು ನೀವು ನೋಡಿ, ಬ್ಲೌಸ್ ಸೀರೆ ಫುಲ್ಲಿ
ಒಂದು ಸೀರೆಗೆ ನಮ್ಮ ಯಾಕೆ ಅಂತಂದ್ರೆ ಅದು ಕೂಡ ಅನುಮಾನ ಇರುತ್ತೆ, ಬ್ಲೌಸ್ ಸಿಗುತ್ತೆ ಇಲ್ಲ ಇದಕ್ಕ ಅಂತ.
ಆರೂವರೆ ಆರೂವರೆ ಮೀಟರ್ದು ಪೂರಾ ಲೆಂತ್ ಅಲ್ಲಿ ಸೀರೆ ಬರುತ್ತೆ ಈ ರೀತಿಲಿ.
ಓಕೆ, ನೋಡಿ ಬ್ಲೌಸ್
ಯಾಕ ಯಾಕೆಂದ್ರೆ ಪೂರಾ ರಿಚ್ ಸೀರೆ ಐತಲ್ಲ, ಅದಕ್ಕೋಸ್ಕರ ಇದು ಪ್ಲೇನ್ ಬ್ಲೌಸ್ ಅಲ್ಲಿ ಬರುತ್ತೆ with Border.
ಪ್ಲೇನ್ ಬ್ಲೌಸ್ ಕೊಟ್ಟಿದ್ದೀರಾ, jacquard weaving. ಹಾ ಓಕೆ, ಜಕಾರ್ಡ್ ಬಾರ್ಡರ್ ದಿಂದ ಬ್ಲೌಸ್ ಕೊಟ್ಟಿದ್ದಾರೆ. ಆರೂವರೆ ಮೀಟರ್, ಖಂಡಿತ ಆರೂವರೆ ಮೀಟರ್ ನಿಮ್ಗೆ ಬರುತ್ತೆ. ಓಕೆ, ನೆಕ್ಸ್ಟ್ ಡಿಸೈನ್ ನೋಡೋಣ.
ನೆಕ್ಸ್ಟ್ ಡಿಸೈನ್ ಇದು ನೋಡಿ, ಮಲ್ ಕಾಟನ್ ಅಲ್ಲಿ ಇದನ್ನು silk.
ಇದು ಮಲ್ Cotton, mul cotton silk ಅಂತ ನೋಡಪ್ಪ.
S,
ಇದು ಮಲ್ ಕಾಟನ್ ಸಿಲ್ಕ್ ದಲ್ಲಿ ಕಲೆಕ್ಷನ್ಸ್. ಓಕೆ, ಚಿಕ್ಕ ಬಾರ್ಡರ್ ಕೊಟ್ಟಿದ್ದೀರಾ.
ಡಿಫ್ರೆಂಟ್ ಡಿಸೈನ್ ಪ್ಯಾಟರ್ನ್ ಅಲ್ಲಿ ಇದೆ. ಇದೇ ಹೊರಗಡೆ ನೀವು ಹೋದ್ರೆ ಅಟ್ಲೀಸ್ಟ್ ಸಾವಿರ ದೇಡ್ ಸಾವಿರ ಸಿಗುತ್ತೆ.
ಹ್ಮ್
ಬಟ್ ಈ ಕಡೆ ಅರ್ಧಕ್ಕಿಂತ ಕಡೆ ಕಡಿಮೆ ರೇಟ್ ಅಲ್ಲಿ ಸಿಗುತ್ತೆ ನಿಮ್ಗೆ.
ಓಕೆ ಮೇಡಮ್, ನೀವಾದ್ರೂ ಸಿಂಗಲ್ ಪೀಸ್ ಆದ್ರೆ ಕೊಡೋದಿಲ್ಲ, ಸೆಟ್ ವೈಸ್ ತಗೋಬೇಕಾಗತ್ತೆ.
ಸಿಂಗಲ್ ಎಸ್, ನಾಲ್ಕು ಸೆಟ್, ನಾಲ್ಕು ಸೀರೆ ಇರುತ್ತೆ ಸೆಟ್ ಅಲ್ಲಿ, ಇಲ್ಲಾರ್ದ ಆರ್ ಸೀರೆ ಇರುತ್ತೆ.
ಒಂದ್ ಸೆಟ್ ಅಲ್ಲಿ ಎಷ್ಟು ಸೀರೆ ಇರುತ್ತೆ ಮೇಡಮ್? ನಾಲ್ಕು, ಆರು, ಎಂಟು, ಎಂಟದಿಂದ ಇರುತ್ತೆ.
ಡಿಫ್ರೆಂಟ್ ಒಂದೇ ಡಿಸೈನ್ ಇರುತ್ತೆ, ಡಿಫ್ರೆಂಟ್ ಕಲರ್ ಇರುತ್ತೆ.
ಓಕೆ, ಒಳ್ಳೆ ಕಲೆಕ್ಷನ್ಸ್, ಖಂಡಿತ ನಿಮ್ಮ ಬಂಡವಾಳನ ಡಬಲ್ ಮಾಡಂತಹ ಕಲೆಕ್ಷನ್ಸ್ ಇವೆಲ್ಲ ಕೂಡ ಫ್ಯಾಕ್ಟರಿ ರೇಟ್ಗೆ ಸಿಗುತ್ತೆ. ಆರು ಅದು ಮೇಡಮ್?
ಚಾರ್ವಿ ಸಿಲ್ಕ್ ಅಲ್ಲಿ ಇದು ಚಾರ್ವಿ ಸಿಲ್ಕ್ ಅಲ್ಲಿ ವೇರ್ ಆದ್ಮೇಲೆ ತುಂಬಾ ಗ್ರ್ಯಾಂಡ್ ಕಾಣುತ್ತೆ, ಯಾಕಂದ್ರೆ ಸ್ಟ್ರಿಪ್ ಡಿಸೈನ್ ಇದೆ ಇದರಲ್ಲಿ.
ಚಾರ್ವಿ ಸಿಲ್ಕ್ ಅಂತ ನೋಡಪ್ಪ ಇದು. ಹ್ಮ್
ಮತ್ತೆ ಟೂ ಬಾರ್ಡರ್ ಕಾನ್ಸೆಪ್ಟ್ ಅಲ್ಲಿ ಇದೆ ನೋಡಿ ಇದು.
ಈಗ ನೀವು ಮ್ಯಾನುಫ್ಯಾಕ್ಚರರು, ಆ ರೇಟ್ ಪ್ರತಿಯೊಂದದಕ್ಕ ಹೇಳಕ್ಕೆ ಸಾಧ್ಯವಿಲ್ಲ.
ಎಸ್,
ಈ ವಿಡಿಯೋದಲ್ಲಿ ತೋರಿಸ್ತಿರುವ ಕಲೆಕ್ಷನ್ ರೇಂಜ್ ಏನಿದೆ ಮೇಡಮ್?
ರೇಂಜ್ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಒನ್ ನೈಂಟಿ ಫೈವ್ ರುಪೀಸ್ ಇಂದ.
ಒನ್ ನೈಂಟಿ ಫೈವ್ ರುಪೀಸ್ ದಿಂದ ಒಂದು ಆರ್ನೂರ್ ಮಧ್ಯದಲ್ಲಿ ತೋರಿಸ್ತಾ ಇದ್ದೀರಾ.
S
so one ninety five ದಿಂದ ಆರ್ನೂರು ರೂಪಾಯಿ ಮಧ್ಯದಲ್ಲಿ ಕಲೆಕ್ಷನ್ ಪರ್ಫೆಕ್ಟ್ ಪ್ರೈಸ್ ಗಾಗಿ ಒಮ್ಮೆ ಮೇಡಮ್ ಜೊತೆ ಮಾತಾಡಿ. ಓಕೆ, ಇದೆ ಯಾವುದು ಮೇಡಮ್?
ಎಸ್ ನಮ್ ಕಡೆ actually live video call facilities ಕೂಡ ಅವೈಲೇಬಲ್ ಇದೆ ಅಂಡ್ Cash on delivery ಕೂಡ ಅವೈಲೇಬಲ್ ಇದೆ.
ಓಕೆ,
ಚಾರ್ವಿ ಸಿಲ್ಕ್ ಅಲ್ಲಿ ಇದು ಸೆಕೆಂಡ್ ಕಾನ್ಸೆಪ್ಟ್ ಇದೆ.
ಚಾರ್ವಿದಲ್ಲಿ ಸೆಕೆಂಡ್ ಡಿಸೈನ್ ಅಂತ
ಹಾ, ಟೂ ಬಾರ್ಡರ್ ಕಾನ್ಸೆಪ್ಟ್ ಅಲ್ಲಿ ಬರುತ್ತೆ. ಈ ರೀತಿ ಫಿಗರ್ ನೀವು ನೋಡಿ, ಫಿಗರ್ ಡಿಸೈನ್ ಕೊಟ್ಟಿದೈತೆ ಒಳಗಡೆ.
ಫಿಗರ್ ಫಿಗರ್ ಡಿಸೈನ್ ದಿಂದ ಬಾರ್ಡರ್ ಮಾಡಿದ್ದಾರೆ. ಫಿಗರ್ ಡಿಸೈನ್ ದಿಂದ ಬಾರ್ಡರ್ ಬಾರ್ಡರ್ ಬಂದಿದೆ.
ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ ಇದರಲ್ಲಿ.
ಸೊ ಇದು ಇದಕ್ಕೆ ಸಂಬಂಧಪಟ್ಟಿರುವ ಬ್ಲೌಸ್ piece ನೋಡಿ ನೋಡಿ blouse ಕೂಡ ಬ್ಲೌಸ್ ಕೂಡ ಒಂದು ಮೀಟರ್ ಬಂದಿದೆ.
Blouse piece with two border ಕಾನ್ಸೆಪ್ಟ್ ಅಲ್ಲಿ ಇದೆ.
ಸುಂದರವಾಗಿರುವ ಸೀರೆಗಳು, ಸೀರೆಗಳಿಗೆ ತವ್ರ ಮನೆ ಸೂರತ್ದಿಂದ. ಸೊ ನೆಕ್ಸ್ಟ್ ಕಲೆಕ್ಷನ್ ಇದು ಇರ್ಲಿ ಬಿಡಿ ಮೇಡಮ್, ಎಷ್ಟೇ ಎಷ್ಟೇ ಇದೆ.
ನೆಕ್ಸ್ಟ್ ಬೆಣ್ಣಿ ಸಿಲ್ಕ್ ಅಲ್ಲಿ ಇದೆ, ಜಿಗ್ಜಾಗ್ ಪ್ಯಾಟರ್ನ್ ಅಲ್ಲಿ ಐತೆ ನೀವು ನೋಡಿ.
ಇದು ಬೆನ್ನಿ ಸಿಲ್ಕ್, ಇದು ಬೆನ್ನಿ ಸಿಲ್ಕ್.
ಈಗ ಎಸ್, ಶ್ರಾವಣ ಮಾಸ ಬರಕತ್ತದಲ್ಲ, ಇದರಲ್ಲಿ ಇದು ಜಾಸ್ತಿ ಓಡೋ ಕಲೆಕ್ಷನ್ ಇದು.
ಓಕೆ, ಹ್ಮ್ ಜಾಸ್ತಿ ಓಡಾಕತ್ತೆ. ಇದು ಪಲ್ಲು ಜಸ್ಟ್ ಮಸ್ಟ್ ಅಷ್ಟೇ. ಬ್ಲೌಸ್ ತೋರಿಸಿ ಮೇಡಮ್, ಸೀದಾ ಸೀದಾ ಬ್ಲೌಸ್ ತೆಗ್ರಿ ಮೇಡಮ್, ಏನ ಏನು ಎಲ್ಲ ತೆಗೆದೇನ್ ಬೇಡ.
ಕಾಂಟ್ರಾಸ್ಟ್ ಬಾರ್ಡರ್ ಇರುತ್ತೆ, ಕಾಂಟ್ರಾಸ್ಟ್ ಪಲ್ಲು ಐತೆ.
ಓಕೆ, ಸೊ ಇದು ಕಲೆಕ್ಷನ್ಸ್ ನೋಡಿ. ಇವೆಲ್ಲ ಕೂಡ ಡಬಲ್ ಮಾರ್ಜಿನ್ ಆದ್ರೆ ಖಂಡಿತ ಸಿಗುತ್ತೆ. ಯಾಕೆ ಅಂತಂದ್ರೆ ಫ್ಯಾಕ್ಟರಿ ರೇಟ್ಗೆ ನಿಮಗೆ ಬರುತ್ತೆ. ನೆಕ್ಸ್ಟ್ ಕಲೆಕ್ಷನ್ ನಿಮ್ಮ ಹತ್ರ minimum order madam
Ten to fifteen thousand ಇಂದ.
ten to fifteen thousand. ಇದು ಈ ಸೀರೆಗೆ ಸಂಬಂಧಪಟ್ಟಿರುವ ಪಲ್ಲು ಕ್ಲಾತ್ ಯಾವ್ದು ಮೇಡಮ್? ಇದು ಮಾರ್ಷ್ ಮೆಲ್ಲೋ ಫ್ಯಾಬ್ರಿಕ್ ದಲ್ಲಿ ಬಂದಿದೆ.
ಇದು ಮ್ಯಾಶ್ ಮೇಲ ಫ್ಯಾಬ್ರಿಕ್ ಅಲ್ಲಿ ಇದೆ.
ಸೊ ಇದರಲ್ಲಿ ಕೂಡ ನಿಮ್ಗೆ hundred plus designs any time available ಇರುತ್ತೆ.
ಬಾರ್ಡರ್ ನೀವು ನೋಡಿ, ತುಂಬಾ ಟ್ರೆಡಿಷನಲ್ ಬಾರ್ಡರ್ ಅಂತಾನೆ ಹೇಳ್ಬೋದು ಇದು.
ಟ್ರೆಡಿಷನ್ ಬಾರ್ಡರ್ ಮಾಡಿದ್ದಾರೆ. Okay, copper and maroon combination ದಲ್ಲಿ ಬಂದಿದ್ದಾರೆ. ಸೊ ಬಾರ್ಡರ್ ದಲ್ಲಿ ಏನ್ ಬಂದಿದೆನೋ ಅದೇ ನಿಮ್ಗೆ ಬ್ಲೌಸ್ ಕೊಟ್ಟಿದ್ದಾರೆ.
ಬ್ಲೌಸ್ ಪೀಸ್ ಅಲ್ಲಿ ಬರುತ್ತೆ.
ಬ್ಲೌಸ್ ದಲ್ಲಿ ಕೂಡ ಈ ಎಂಟೈರ್ ಬಾಡಿದಲ್ಲಿ ಯಾವ್ದಾದ್ರು ದೊಡ್ಡ ಡಿಸೈನ್ ಇದೆಯಲ್ಲ, ಅದೇ ಡಿಸೈನ್ ಸಣ್ಣದಾಗಿ ಬ್ಲೌಸ್ ಇದರಲ್ಲಿ ಕೊಟ್ಟಿದ್ದಾರೆ. ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಮಿನಿಮಮ್ ಆರ್ಡರ್ ಇರುತ್ತೆ. Cash on delivery option ಕೂಡ ಇರುತ್ತೆ, ವಿಡಿಯೋ ಕಾಲ್ ಫೆಸಿಲಿಟೀಸ್ ಕೂಡ ಇರುತ್ತೆ. ಇದಾವ್ದು ಮೇಡಮ್ ಇಷ್ಟೆಲ್ಲ ಕಾಣ್
ಕಲಂಕಾರಿ ಕಲಂಕಾರಿ ಡಿಸೈನ್ ಅಲ್ಲಿ ಇದು ಪ- ಪಲ್ಲು ಬಂದಿದೈತೆ ನೋಡಿ, ಚಿಕ್ಕ ಪಲ್ಲು ಬಂದಿದೈತೆ.
ಇದೆ. ಚಿಕ್ಕ ಪಲ್ಲು, ಕಲಂಕಾರಿ ಪ್ಯಾಟರ್ನ್ ದಲ್ಲಿ ಪಲ್ಲು ಕೊಟ್ಟಿದ್ದಾರೆ. ಬಟ್ಟೆ ಮಾತ್ರ
ಎಂಟೈರ್ ಬಾಡಿಲಿ ಈ ತರ ರೀಕೋ ರೀಕೋ ಡಿಸೈನ್ ಅಲ್ಲಿ ಬರುತ್ತೆ. ಶೈನಿಂಗ್ ಐತೆ, ನೀವು ಕ್ಲೋಸ್ ಅಪ್ ಆಗಿ ನೋಡಿ, ಪೂರ್ತಿ ಶೈನಿಂಗ್ ಅಲ್ಲಿ ಇದೆ.
ರೀಕೋ ಡಿಸೈನ್, ಹಾ ಹಾ ಶೈನಿಂಗ್ ಇದೆ ಮೇಡಮ್, ಶೈನಿಂಗ್ ಇದೆ. ಅದೇ ರೀತಿಯಲ್ಲಿ ಬಟ್ಟೆ ಸಾಫ್ಟ್ ಕೂಡ ಇದೆ. ಸೊ ಭಯಪಡಬೇಕಾಗಿರೋ ಕೆಲಸ ಇಲ್ಲ ಮೇಡಮ್. ನಮ್ ಕನ್ನಡ ಮೇಡಮ್ ಆರಾಮಾಗಿ ಆರ್ಡರ್ ನೀಡಿ. ಸೂರತ್ ಬಂದ್ರೆ ವಿಸಿಟ್ ಮಾಡಿ,
ಏನ್ ಡ್ರೈ ವಾಶ್ ಅವಶ್ಯಕತೆ ಇಲ್ಲ, ಇದು ಸೀರೆ ನೀವು ಮನೆಗೆ ನೀವು ವಾಶ್ ಮಾಡಬಹುದು ಆರಾಮಾಗಿ.
ಹೋಮ್ ವಾಶ್ ಮಾಡ್ಬೋದು. ನೋಡಿ, ಇದು ಹೋಮ್ ವಾಶ್ ಕೂಡ ಮಾಡ್ಬೋದಂತ. ಕಲರ್ ಹೋಗೋದಿಲ್ಲ ಮತ್ತು ಸಿಂಕ್ ಆಗೋದಿಲ್ಲ. ಬ್ಲೌಸ್ ಪೀಸ್ ನೋಡಿ, ಬ್ಲೌಸ್ ಪೀಸ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ನೋಡಕತ್ತಿದ್ರೆ ಇದು ಎಲ್ಲ ಕೂಡ ನಮ್ಮ ಸೀರಿಯಲ್ ಆಕ್ಟರ್ಸ್ ಉಟ್ಟಂತಹ ಸೀರೆ ನಿಮ್ಗೆ ಫ್ಯಾಕ್ಟರಿ ರೇಟ್ಗೆ ಸಿಗ್ತಾ ಇದೆ. ಓಕೆ ಮೇಡಮ್,
ಕಲಂಕಾರಿಯಲ್ಲಿ ಸೆಕೆಂಡ್ ನೀವು ಇದು ಡಿಸೈನ್ ನೋಡಿ, ಪೂರ್- ಪೂರ್ತಿ ಕಲ್ಚರ್ ರಿಪ್ರೆಸೆಂಟೇಟಿವ್ ಅಂತಾನೆ ಹೇಳ್ಬೋದು.
ಓಕೆ ಪಲ್ಲು ಮತ್ತು ಇದರಲ್ಲಿ ಗೋಲ್ಡನ್ ಜರಿದಿಂದ ಲೈನ್ ಮಾಡಿದ್ದಾರೆ.
ಪೂರಾ ಟ್ರೆಡಿಷನಲ್ ಡಿಸೈನ್ ಐತೆ ಇದು. ಹ್ಮ್ ಪೂರಾ ಸೀರೆಯಲ್ಲಿ ಈ ರೀತಿಲಿ ಗೋಲ್ಡನ್ ಜರಿ ಬರುತ್ತೆ with story telling concept.
ವಾವ್, ಪಲ್ಲು ಮಾತ್ರ ಸೂಪರ್ ಇದೆ. ಹ್ಮ್ Hmm ಸ್ಟೋರಿ ಟೆಲ್ಲಿಂಗ್ ಕಾನ್ಸೆಪ್ಟ್ ಅಂತ. ಸೊ ಅರ್ಧ ಸೀರೆವರೆಗೆ ಕೂಡ ನಿಮ್ಗೆ ಸ್ಟೋರಿ ಟೆಲ್ಲಿಂಗ್ ಇದೆ ಇದರಲ್ಲಿ. ಕಲೆಕ್ಷನ್ ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಸೂಪರ್ ಕಲೆಕ್ಷನ್ ಅಮ್ಮ. ಜಲ್ದಿ ಜಲ್ದಿ ಬುಕ್ ಮಾಡ್ಕೋಬೇಕು, ಮಿಸ್ ಮಾಡ್ಕೋಬೇಡ ಇಂಥ ಕಲೆಕ್ಷನ್ಸ್. Nemawari silk mills ಅಂತಂದ್ರೆ ಸೌತ್ ಇಂಡಿಯಾದಲ್ಲಿ ಫೇಮಸ್ ಮ್ಯಾನುಫ್ಯಾಕ್ಚರರ್. ಜಲ್ದಿ ಪಟಾಪಟ್ ಸ್ಟಾಕ್ ಔಟ್ ಆಗುತ್ತೆ.
ಇಟಾಲಿಯನ್ ಸಿಲ್ಕ್ ಅಲ್ಲಿ ಬರುತ್ತೆ ಇದು.
Italian silk madam.
ಹಾ, ಇದು ನೋಡಿ, ಪೂರ್ತಿ ಒಂದು ಡಿಸೈನಿಂಗ್ ತರಾನೇ ಹೇಳ್ಬೋದು, ಡಿಸೈನರ್ ಬುಟಿಕ್ ಸ್ಟೈಲ್ ಅಲ್ಲಿ.
ಹ್ಮ್ ಪಲ್ಲು ಅಲ್ಲ ಮೇಡಮ್ ಇದು? ಇದು ಪಲ್ಲು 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 ನೋಡಿ, ಇದು ಪಲ್ಲು.
ಎಸ್, ಪಲ್ಲು ಐತೆ. ಮತ್ತೆ
ಓಕೆ, ಇಟಾಲಿಯನ್ ಸಿಲ್ಕ್ ಅಲ್ಲಿ ಬಂದಿದೆ. ಇನ್ನು ನಿಮ್ಗೆ ಮೈಸೂರು ಕ್ರೇಪ್ ಬೇಕಂತಂದ್ರೆ ಕೂಡ ಸಿಗುತ್ತೆ ಎಲ್ಲ ಕೂಡ ಇದ್ರ ಮೇಲೆ ಕೂಡ. ಮತ್ತೆ ಸ್ಟೋರಿ ಟೆಲ್ಲಿಂಗ್ ಕಾನ್ಸೆಪ್ಟ್ ಈಗ ಇನ್ಸ್ಟಾದಲ್ಲಿನು ಫೇಸ್ಬುಕ್ ದಲ್ಲಿನು ತುಂಬಾ ಟ್ರೆಂಡಿಂಗ್, ಆನ್ಲೈನ್ ಟ್ರೆಂಡಿಂಗ್ ಸೀರೆ ಅಂತ ಹೇಳ್ಬೋದು ಇದು.
ಮತ್ತೆ ಒಂದೇ ಡಿಸೈನ್, ಒಂದ್ ಕಲರ್ ಇನ್ ಕ್ವಾಂಟಿಟಿನು ನಾವು ಡೀಲ್ ಮಾಡ್ತೀವಿ. ತಿಳ್ಕೊರಿ, ಫಿಫ್ಟಿ ಸೀರೆ ಬೇಕು ಅಂತ ಸೇಮ್ ಹಂಡ್ರೆಡ್ ಸೀರೆ ಬೇಕು ಅಂದ್ರೇನು ಸಿಗ್ಬೋದು.
ಆ ತರ ಕೂಡ ಮಾಡ್ತಾರೆ. ಸೊ ನಾನು ಸ್ಟಾರ್ಟಿಂಗ್ ಅಲ್ಲೇ ನಿಮ್ಗೆ ಹೇಳಿದ್ದೀನಿ, ಇದೇ ಡಿಸೈನ್ ದಲ್ಲಿ ನಿಮ್ಗೆ ಐವತ್ತು ಸೀರೆ ಬೇಕು ಅಂತಂದ್ರೆ ಸಿಗುತ್ತೆ, ಐದು ಸಾವಿರ ಸೀರೆ ಬೇಕು ಅಂತಂದ್ರೆ ಕೂಡ ಸಿಗುತ್ತೆ. ಯಾಕೆ ಅಂತಂದ್ರೆ ಮ್ಯಾನುಫ್ಯಾಕ್ಚರರ್ ಅಲ್ಲ, ನಿಮ್ಗೆ ತಯಾರು ಮಾಡ್ಕೊಡ್ತಾರೆ.
ನೆಕ್ಸ್ಟ್ ಇದು ಆರ್ಟಿಕಲ್ ನೋಡಿ, ಕಾಟನ್ ಸಿಲ್ಕ್ ಅಲ್ಲಿ ಇದೆ.
ಹ್ಮ್ ಇದು ಯಾವ್ದು ಸೀರೆ ಮೇಡಮ್? Cotton silk.
With with sequence ಈ ರೀತಿಲಿ ಲೈನ್ ಬರುತ್ತೆ, ಪೂರಾ ಸೀರೆಯಲ್ಲಿ ಬರುತ್ತೆ ಈ ರೀತಿ ಡಿಸೈನ್.
ಹ್ಮ್ ಓಕೆ, ನೋಡಿ, ಇದು ಕಾಟನ್ ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ಬಂದಿದೆ.
ತುಂಬಾ ಸಿಂಪಲ್ ಅಂಡ್ ಸೋಬರ್ ಆರ್ಟಿಕಲ್ ಇದೆ ಇದು.
ಥ್ರೆಡ್ ಮತ್ತು ಸೀಕ್ವೆನ್ಸಿ ವರ್ಕ್ ನಡೆದಿದೆ ಈ ಸೀರೆ ಮೇಲೆ. ತುಂಬಾ ಲೈಟ್ ವೇಟ್ ಆಗಿದೆ ರೀ. ಓಕೆ, ಹಾ ಓಕೆ
ಈಸಿ ಟು ವೇರ್ ಇರುತ್ತೆ ಇದು, ಈಸಿ ಟು ಕ್ಯಾರಿ ಇರುತ್ತೆ. ಇದರಲ್ಲಿ ಡಿಫ್ರೆಂಟ್ ಡಿಸೈನ್, ಕಲರ್ ಪ್ಯಾಟರ್ನ್ ನಮ್ ಕಡೆ ಅವೈಲೇಬಲ್ ಇದೆ.
ಹ್ಮ್ ಓಕೆ, ಇದು ಬ್ಲೌಸ್.
ಇದು ಬ್ಲೌಸ್ ಪೀಸ್ ನೋಡಿ.
ಇದು ಬ್ಲೌಸ್. ಓಕೆ, ಬ್ಲೌಸ್ ಅಲ್ಲಿ ಕೂಡ ಡಿಸೈನ್ ಕೊಟ್ಟಿದ್ದೀರಾ. ಓಕೆ, ಬ್ಲೌಸ್ ಅಲ್ಲಿ ಕೂಡ ಡಿಸೈನ್ ಬಂದಿದೆ ನೋಡಿ, ಥ್ರೆಡ್ ಮತ್ತು ವಾಟರ್ sequence work.
ಎಸ್, ಚಿಕ್ಕದ್ ಮೋಟಿವ್ಸ್ ಬಂದಿದೆ ಇದು.
Okay madam.
Next ಇದು ಬಾಂಧನಿ ಸ್ಟೈಲ್ ಅಲ್ಲಿ ಐತೆ. ಅಂದ್ರೆ ಡೋಲಾ ಸಿಲ್ಕ್ ಅಲ್ಲಿ ಪ್ರತಿಯೊಂದು ವೆರೈಟೀಸ್ ಅವೈಲೇಬಲ್ ಐತೆ ನಮ್ ಕಡೆ.
ಓಕೆ, ಇದು Dola silk fabric, but ಡಿಸೈನ್ ಬಂದು ಬಾಂಧನಿ ಡಿಸೈನ್.
bandhani ಐತೆ, ಲೆಹರಿಯಾ ಐತೆ. ಹ್ಮ್
ಬಾಂಧನಿ ಡಿಸೈನ್. ಇದರ ಬ್ಲೌಸ್ ನೋಡೋಣ. ಬ್ಲೌಸ್ ನೋಡಿ, ಇದಕ್ಕೆ ಸಂಬಂಧಪಟ್ಟಿರುವ ಬ್ಲೌಸ್ ಈ ತರ ಇದೆ.
ಚಿಕ್ಕ ಚಿಕ್ಕದ್ ಮೋಟಿವ್ಸ್ ಇದೆ. ಮತ್ತೆ ಇದರಲ್ಲಿ ಜರಿ ಜರಿ ಮೋಟಿವ್ಸ್ ಕೂಡ ಕೊಟ್ಟಿದೆ.
ಹ್ಮ್ ಈ ಕಲರ್ ಏನಾದ್ರೂ ಹೋಗುತ್ತೆ ಮೇಡಮ್?
ಹೋಗೋದಿಲ್ಲ, ಆರಾಮಾಗಿ ಮನೆಗೆ ನೀವು ವಾಶ್ ಮಾಡ್ಬೋದು.
ಓಕೆ, ಇದು ಮಧ್ಯದಲ್ಲಿ ಮತ್ತೆ ಇದರಲ್ಲಿ ಏನ್ ಮಾಡಿದ್ದಾರೆ, ರಬ್ಬರ್ ಪೇಂಟ್ ಮತ್ತು ನಿಮ್ಗೆ ಜರಿ ಕೆಲಸ, ಜರಿ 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 ವೀವಿಂಗ್ ಕೂಡ ಕೊಟ್ಟಿದ್ದಾರೆ.
ಜರಿ ಮೋಟಿವ್ಸ್ ಐತೆ.
ಜರಿ, ಓಕೆ, ಜಕಾಟ್ ಬಾರ್ಡರ್ ದಿಂದ ಮಾಡಿದ್ದಾರೆ. ಓಕೆ, ತುಂಬಾ ಡಿಸೈನ್ ಅವೈಲೇಬಲ್ ಇದೆಪ್ಪ. ನೆಕ್ಸ್ಟ್.
ಇದು ಕಾಯಿನ್ ಪ್ಯಾಟರ್ನ್ ಅಲ್ಲಿ ನೀವು ನೋಡಿ, ಈ ರೀತಿ ಡಿಸೈನ್ ಬಂದಿದೈತೆ.
ಹ್ಮ್ ಹ್ಮ್ yes yes traditional design madam.
ತುಂಬಾ ಹಳಿ design, actually traditional design ಕೂಡ ನಾವು Restore ಮಾಡಿದ್ವಿ.
ಹ್ಮ್ ಹ್ಮ್ ನೋಡಿ, ಈ ಡಿಸೈನ್ ಇನ್ನು ಎಲ್ಲಿ ಕೂಡ ನೀವು ನೋಡಿರಂಗಿಲ್ಲ. ಫಸ್ಟ್ ಟೈಮ್ ಆಗಿ ಈ ತರ ಕಲೆಕ್ಷನ್ ನೋಡಕತ್ತಿದ್ದೀರಾ ನೀವು. ಹ್ಮ್ ಸೊ ಎಂಟೈರ್ ಬಾಡಿ ಮೇಲೆ ಈ ತರ ಡಿಸೈನ್ ಬಂದಿದೆ. ಬಾರ್ಡರ್ ಕಾಂಬಿನೇಷನ್ ದಲ್ಲಿ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಓಕೆ
ಕಾಂಟ್ರಾಸ್ಟ್ ಅಲ್ಲಿ ಬಾರ್ಡರ್ ಬಾರ್ಡರ್ ಬರುತ್ತೆ, ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸ್ ಪೀಸ್ ಬರುತ್ತೆ.
ಓಕೆ, ನೆಕ್ಸ್ಟ್
ನೆಕ್ಸ್ಟ್ ಇದು ನೋಡಿ, ಬಾಂಧನಿ ಪ್ಯಾಟರ್ನ್ ಅಲ್ಲಿ ನೆಕ್ಸ್ಟ್
ಇದು ಬಾಂಧನಿ ಪ್ಯಾಟರ್ನ್. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಿಂಗೆ ಇಕ್ರಿ ಮೇಡಮ್.
ಸೂಪರ್ ಕಲೆಕ್ಷನ್ ಆಗಿದೆ ಇದು. ಕ್ರಶ್ ಫ್ಯಾಬ್ರಿಕ್ ಅಲ್ಲಿ ಇದೆ.
ಕ್ಲೋಸ್ ಅಪ್ ಆಗಿನೇ ನೋಡಿ, ಇದು ಕ್ರಶ್, ಇದು ಟೆಕ್ಸ್ಚರೇ ಪೂರಾ ಬೇರೆ ಇದೆ.
ಇದು ಪಲ್ಲು, ಇದು ಪಲ್ಲು, ಪಲ್ಲು, ಇದು ಸೀರೆ, ಇದಕ್ಕೆ ಸಂಬಂಧಪಟ್ಟಿರುವ ಬಾರ್ಡರ್, ಇದು ಕೂಡ ಟೂ ಬಾರ್ಡರ್ ಕಾನ್ಸೆಪ್ಟ್ ಅಲ್ಲಿ ಬಂದಿದೆ.
ಇದು ಸೀರೆ ಟೂ ಬಾರ್ಡರ್ ಕಾನ್ಸೆಪ್ಟ್ ಅಲ್ಲಿ ಇದೆ.
ಸೊ ಸೀದಾ ಇನ್ನ ಇದರ ಬ್ಲೌಸ್ ನೋಡೋಣ. ಬ್ಲೌಸ್ ಪೀಸ್ ನೋಡಿ, ಪ್ರತಿ ಒಂದು ಕೂಡ ನಿಮ್ಮ ಹತ್ರನೇ ಬಿಚ್ಚಿ ತೋರ್ಸಕತ್ತಿದೀವಿ. ಆರೂವರೆ ಮೀಟರ್ ಕಟ್ಟಿದೆ, ಲೆಂತ್ ಅಲ್ಲಾಗ್ಲಿ ವಿಡ್ತಲ್ಲಾಗ್ಲಿ ಎಲ್ಲಿ ಕೂಡ with border, jacquard border.
ಪ್ಲೇನ್ ಬ್ಲೌಸ್ ಪೀಸ್ ಇದೆ with border,
ಇದೊಂದು next flower pattern,
marshmallow fabric ಅಲ್ಲಿ ಇದೆ.
ಪಾಶ್ ಮಾರ್ಷ್ಮೆಲ್ಲೋ ಫ್ಲವರ್ ಪ್ಯಾಟರ್ನ್ ಅಲ್ಲಿ. ಈಗ ಮಾರ್ಷ್ ಮೆಲ್ಲೋ ತುಂಬಾ ಟ್ರೆಂಡಿಂಗ್ ಆಗಿದೆ ಅಲ್ಲ ಮೇಡಮ್?
ಟೆಕ್ಸ್ಚರ್ ನೀವು ನೋಡಿ. ಹಾ ರೀ, ತುಂಬಾ ಜಾಸ್ತಿ ಟ್ರೆಂಡಿಂಗ್ ಅಲ್ಲಿ ಇದೆ.
ಹ್ಮ್
ತುಂಬಾ ಜಾಸ್ತಿ ಕಸ್ಟಮರ್ ಕೂಡ ಕೇಳಿದ್ರು ನಂಗೆ ಡಿ ಎಂ ಮಾಡಿ, ಮೆಸೇಜ್ ಮಾಡಿ.
ಕೇಳಿದ್ರೆ ಇದು ಓಕೆ. ಹ್ಮ್ ಮಾರ್ಷ್ಮೆಲ್ಲೋ ಅಂತಂದ್ರೆ ಈಕ್ವಲ್ ಟು ಡೋಲಾ ಸಿಲ್ಕ್ ಇದ್ದಂಗನೇ ಇರುತ್ತೆ, ಬಟ್ ಡೋಲಾ ಸಿಲ್ಕ್ ಗಿಂತ ಸ್ವಲ್ಪ ಪ್ಯೂರ್ ಆಗಿರುತ್ತೆ ಇದು ಕಲೆಕ್ಷನ್ಸ್.
ಹಾ, ಟೆಕ್ಸ್ಚರ್ ಸ್ವಲ್ಪ ಬೇರೆ ಇರುತ್ತೆ.
ಹ್ಮ್ ನೋಡಿ ಇದು ಪ್ರಿಂಟ್, ಇದ್ರ ಮೇಲೆ ಬಂದಿರುವ ಇದೆಲ್ಲ ಕೂಡ ಪ್ರಿಂಟ್ ಹೋಗುತ್ತೆ ಎಂಬ ಡೌಟ್ ಏನಿಲ್ಲ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಕಲರ್ ಹೋಗೋದಿಲ್ಲ, ಪ್ರಿಂಟ್ ಹೋಗೋದಿಲ್ಲ. ಓಕೆ, ಇನ್ನು ತುಂಬಾ ಡಿಸೈನ್ ಅವೈಲೇಬಲ್ ಇದೆ, ನೀವು ನೋಡ್ಬೇಕಷ್ಟೇ. ನೋಡಕ ಕಣ್ಣು ಕೂಡ ಕಮ್ಮಿ ಬರುತ್ತೆ. ನೆಕ್ಸ್ಟ್ ಕಲೆಕ್ಷನ್ ಇದು. ಸೊ ಇದರಲ್ಲಿ ಕೂಡ ನಿಮ್ಗೆ ಇದು ಲೈಟ್ ಡೋಲ್ ಡೋಲಾದಲ್ಲಿ ಡೋಲಾದಲ್ಲಿ ಮಾತ್ರ ಫೈವ್ ತೌಸಂಡ್ ಡಿಸೈನ್ಸ್ ಅವೈಲೇಬಲ್ ಇದೆ ನೋಡಪ್ಪ.
ಡೋಲಾ ಫ್ಯಾಬ್ರಿಕ್ ಅಲ್ಲಿ ಇದೆ.
ಇಮಿಡಿಯೇಟ್ ಆಗಿ ಕಾಲ್ ಮಾಡಬೇಕು, ಬುಕ್ ಮಾಡ್ಕೋಬೇಕು. ಡೋಲಾ ಎಷ್ಟು ದಿನ ಸ್ಟಾರ್ಟ್ ಆಗುತ್ತೆ madam?
One ninety five rupees ಇಂದ ಸ್ಟಾರ್ಟ್ ಆಗುತ್ತೆ.
One ninety five ದಿನ. So pure Dola silk sarees one ninety five rupees ಇಂದ ಸ್ಟಾರ್ಟ್ ಆಗುತ್ತೆ. ಇನ್ನು ತುಂಬಾನೇ ಇದು ಇದೊಂದು ಡಿಸೈನ್ ನೋಡಿ. ಇನ್ನ ಇದು ಇದು ಯಾವ ತರ ಡಿಸೈನ್ ಮೇಡಮ್? ಹೊಸದಾಗಿ ಡಿಸೈನ್ ಇದೆ, ಪಟೋಲಾ ಸ್ಟೈಲ್ ಅಲ್ಲಿ ಡಿಸೈನ್.
ಇದು ಪಟೋಲಾ ಸ್ಟೈಲ್ ಅಲ್ಲಿ ಡಿಸೈನ್ ಇದೆ.
ಓಕೆ, ತುಂಬಾ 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 ಕಲೆಕ್ಷನ್ ಇದೆ. ಇನ್ನ ನೋಡ್ಬೇಕಾಗಿರುವ ಡಿಸೈನ್ ಕೂಡ ತುಂಬಾನೇ ಇದೆ. ನೀವೇನಾದ್ರೂ ಮಾತಾಡ್ಬೇಕನ್ಕಂತ ಇದ್ದೀರಾ ಮೇಡಮ್?
ಆ, ನಾವು ಮಾತಾಡ
ಹಾ, ಸೂರತ್ ಬಂದ್ರೆ ಅವ್ರಿಗೆ ಪಿಕಪ್ ಅಂಡ್ ಡ್ರಾಪಿಂಗ್ ಫೆಸಿಲಿಟೀಸ್ ಕೊಡ್ತೀರಾ?
ಕೊಟ್ಟಿದ್ದ ನಂಬರ್ ಮೇಲೆ ಸಿಂಪಲಿ ಕಾಂಟ್ಯಾಕ್ಟ್ ಮಾಡಿ. ಆಕ್ಚುಲಿ ನಮ್ಮ ಪಿಕ್ ಅಂಡ್ ಡ್ರಾಪ್ ಸರ್ವಿಸ್ ಕೂಡ ಫ್ರೀ ಇದೆ, ಮತ್ತೆ ಆನ್ಲೈನ್ ಫ್ಯಾಸಿಲಿಟೀಸ್ ಕೂಡ ಅವೈಲೇಬಲ್ ಇದೆ.
ಹ್ಮ್ ಹ್ಮ್
ಲೈವ್ ವಿಡಿಯೋ ಕಾಲ್ ದಲ್ಲಿ ನೀವು ಸೆಲೆಕ್ಷನ್ ಮಾಡಬಹುದು.
ಓಕೆ ನೋಡಿ, ಮೇಡಮ್ ಅವ್ರು ಹೇಳಿದಾರಲ್ಲ, ಸೂರತ್ ಬಂದ್ರೆ ರೈಲ್ವೆ ಸ್ಟೇಷನ್, ಏರ್ಪೋರ್ಟ್, ಅಲ್ಲಿ ಕುಂತ್ಕೊಂಡು ಒಂದ್ಸರಿ ವಿಡಿಯೋ ಮೇಲಿರುವ ನಂಬರ್ಗೆ ಫೋನ್ ಮಾಡಿ. ಮೇಡಮ್ ಅವರು ನಿಮ್ಗೆ ವೆಹಿಕಲ್ ಕಳಿಸ್ತಾರೆ, ಕ್ಯಾಬ್ ಕಳಿಸ್ತಾರೆ, ಕಾರ್ ಕಳಿಸ್ತಾರೆ. ಅಲ್ಲಿಂದ ಕರ್ಕೊಂಡ್ ಬಂದು ನಿಮ್ಗೆ ಈ ಫ್ಯಾಕ್ಟ್ರಿನ ತೋರಿಸ್ತಾರೆ. ಓಕೆ, ಇಲ್ಲಿ ಬಂದಿದ್ದವರು ಸುಮಾರು ಎಷ್ಟೋ ಜನ ಕೊಂಡ್ಕೊಂಡು ಹೋಗಿದ್ದಾರೆ. ಇಷ್ಟು ದೂರ ನೀವು ಬರಕ್ ಆಗಲ್ಲಪ್ಪ, ಬಿಸಿಲಿದೆ ಅಂತ ಅನ್ಕಂತೀರಾ, ಆನ್ಲೈನ್ ಆರ್ಡರ್ ಕೊಡ್ಬೋದು. ಆನ್ಲೈನ್ ಆರ್ಡರ್ ದಲ್ಲಿ ಕೂಡ ನೀವು ಫೋಟೋ ರೂಪದಲ್ಲಿ ಸೆಲೆಕ್ಷನ್ ಮಾಡ್ಕೊಳ್ಳಿ ಅಥವಾ ವಿಡಿಯೋ ಕಾಲ್ ರೂಪದಲ್ಲಿ ಸೆಲೆಕ್ಷನ್ ಮಾಡ್ಕೊಳ್ಳಿ, ಪ್ರಾಬ್ಲಮ್ ಏನಿಲ್ಲ. ಫೈನಲಿ ಒಟ್ನಲ್ಲಿ ನೀವು ಏನ್ ನೋಡಿದ್ರೆ ಅದೇ ನಿಮ್ ಮನೆಗೆ ಕಳಿಸ್ತಾರೆ. ಎಷ್ಟೋ ಜನ ಕರ್ನಾಟಕದಿಂದ ಕಸ್ಟಮರ್ಸ್ ಇದ್ದಾರೆ Nemawari silk mills. Haveri, Byadgi, Davanagere, Malebennur, Harihara, ಈ ಕಡೆ ಮಲೆನಾಡು ಆಗಿರುವ ಶಿವಮೊಗ್ಗ, ಸಾಗರ, ಶಿಕಾರಿಪುರ, ಹೊನ್ನಳ್ಳಿ, ಒಂದಲ್ಲ ಇಡೀ ಕರ್ನಾಟಕ ಎಲ್ಲ ಕಡೆಗಳು ಕೊಂಡ್ಕಂತ ಇದೆ. ಕರ್ನಾಟಕ ಮಾತ್ರನೇ ಅಲ್ಲ, ಆಂಧ್ರ, ತೆಲಂಗಾಣ, ತಮಿಳ್ನಾಡು ಎಲ್ಲ ಕೂಡ ನೀವು ನೋಡಿದಿರಲ್ಲ, South India taste, traditional collections. ಈಗ ಇಲ್ಲಿ ನಿಮ್ಗೆ ಪೂನಂ ಸ್ಯಾರೀಸು, ಜಾರ್ಜೆಟ್ ಸ್ಯಾರೀಸು, ಆರ್ಗಂಜಾ ಎಲ್ಲ ರೀತಿಯಲ್ಲಿ ಸಿಕ್ಕಿದ್ರೆ ಕೂಡ ಜಸ್ಟ್ ಈ ವಿಡಿಯೋ ಡೋಲಾ ಸಿಲ್ಕ್ ದಲ್ಲಿ, ಮಾರ್ಷ್ಮೆಲ್ಲೋ, ಕ್ರೇಪ್ ಸಿಲ್ಕ್ ದಲ್ಲಿ ವಿಡಿಯೋ ಮಾಡಿದೀವಿ. ಜಾಸ್ತಿ ಕಲೆಕ್ಷನ್ ಗಾಗಿ, ಜಾಸ್ತಿ ಮಾಹಿತಿಗಾಗಿ ಒಮ್ಮೆ ಮೇಡಮ್ ಅವ್ರ ಜೊತೆ ಮಾತಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ ಬಿಸ್ನೆಸ್ ನ ಮೇಡಮ್ ಅವರು ಮುಂದೆ ಒರೆಸ್ತಾರೆ. Okay, thank you so much madam. So ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಆಗೋವರೆಗೆ ನಿಮ್ ನಾಗರಾಜ ಸೂರತ್ದಿಂದ ಧನ್ಯವಾದ.